ಖಂಡಿತ ಪ್ರತಿ ಬೂತಲ್ಲಿ ನಾವು ಹತ್ತು ಜನರನ್ನು ಮಾಡಿದರೆ ಎರಡು ಸಾವಿರದ ನಾನ್ನೂರು ನನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎರಡು ಸಾವಿರದ ನಾನ್ನೂರು ಜನ ಆದರು. ನಾನು ಟಾರ್ಗೆಟ್ ಕೊಟ್ಟಿರುವುದು ಮೂರು ತಿಂಗಳಲ್ಲಿ ಪ್ರತಿ ಬೂತಲ್ಲಿ ಹತ್ತು ಜನ ಯುವಕರನ್ನು ನಾವು ಮಾಡಬೇಕು, ಹತ್ತು ಜನ ಮಹಿಳೆಯರನ್ನು ಮಾಡಬೇಕು. ನಮ್ಮ ಹತ್ರ ಮಹಿಳಾ ಸ್ಟ್ರೆಂತ್ ಭಾರಿ ಕಡಿಮೆ ಇದೆ. ನಮ್ಮ ಹತ್ರ ನೋಡಿ ಎರಡು ಇಬ್ಬರು ಇದ್ದಾರೆ. ನಾನು ಹೇಳುವಂಥದ್ದು ಇದು ತಪ್ಪು ನಮ್ಮದೇ, ನಿಮ್ಮನ್ನು ನಾನು ದೂರುವಂಥದ್ದಲ್ಲ, ನಾವೆಲ್ಲ ಸೇರಿ ಮಾಡಬೇಕು. ಪಕ್ಷ ಅಂದ್ರೆ ಎಲ್ಲರೂ ಸೇರಿ ಮಾಡುವಂಥದ್ದು. ಹತ್ತು ಜನ ಮಹಿಳೆಯರನ್ನು ಮಾಡಬೇಕು. ಕೆಲವು ಬೂತಲ್ಲಿ ಹೇಳ್ತಾರೆ ಹತ್ತು ಜನ ಮಹಿಳೆಯರು ಸಿಗುವುದಿಲ್ಲ. ಆಯ್ತಪ್ಪ, ಐದು ಜನ ಮಾಡಿ, ಅನಂತರ ಸೇರಿಸ್ಕೊಂಡು ಹೋಗುವ, ಏನಾದರೂ ಕೆಲಸಕ್ಕೆ ಬರ್ತಾರೆ, ಏನಾದರೂ ವಿಚಾರಗಳಿದ್ರೆ ಅದನ್ನು ಸೇರಿಸುವಂತ ಕೆಲಸವನ್ನು ಮಾಡುವಾಗ ಹತ್ತು ಜನ ಇನ್ನು ಒಂದು ಐದು ಆರು ತಿಂಗಳಲ್ಲಿ ನಾವು ಮಾಡ್ಬೋದು. ಎರಡು ಸಾವಿರದ ನಾನ್ನೂರು ಮಹಿಳೆಯರಾಯಿತು, ಖಂಡಿತ ಮಾಡ್ಬೋದು. ಇದನ್ನು ನಾವು ಫಸ್ಟ್ ಪಕ್ಷ ಕಟ್ಟುವಂತ ಇದನ್ನು ಬೇಸಿಕ್ ಫೌಂಡೇಶನ್ ನಾವು ಮಾಡದಿದ್ರೆ ಖಂಡಿತ ಇದನ್ನು ನಾವು ಮುಂದೆ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನೊಂದು ನಿಮಗೆ ಕಿವಿ ಮಾತು ಹೇಳ್ತೇನೆ, ಚುನಾವಣೆ ಆಗುವಾಗ ಎರಡೆರಡು ತಂಡಗಳಾಗಿದೆ. ಒಂದು ಆ ಒಂದು ಆ ಭಾಗ, ಇನ್ನೊಂದು ಇನ್ನೊಂದು ಭಾಗ, ಯಾವ ಭಾಗಗಳು ಇಲ್ಲ. ಅದು ಬರೀ ಆ ಚುನಾವಣೆ ಸಮಯದಲ್ಲಿ ಸೀಮಿತ, ಚುನಾವಣಾ ಸಮಯದಲ್ಲಿ ಮಾತ್ರ ಸೀಮಿತ. ಆನಂತರ ನಾವು ಎಲ್ಲರನ್ನು ಜೊತೆಯಲ್ಲಿ ಸೇರಿಸುವಂತ ಕೆಲಸಗಳು ಆಗ್ಬೇಕು. ಒಂದು ಆ ಭಾಗ, ಒಂದು ಈ ತಂಡ, ಅದನ್ನು ಖಂಡಿತ ನೀವು ಅದನ್ನು ಮನಸ್ಸಿನಲ್ಲಿ ಇಟ್ಕೊಳ್ಬಾರ್ದು. ನಾವೆಲ್ಲ ಒಂದೇ. ಈ ಚುನಾವಣೆ ಮಾಡೋ ಸಮಯದಲ್ಲಿ ಮಾತ್ರ ಅದು ನಮಗೆ ಚುನಾವಣೆಗೆ ಅಲ್ಲಿ ಮೆಂಬರ್ಶಿಪ್ಗಳಾಗಬೇಕು. ಇದಕ್ಕಾಗಿ ಪಕ್ಷ ಇದನ್ನು ಮಾಡಿದ ಹೊರತು ಬೇರೆ ಯಾವುದಕ್ಕೂ ಮಾಡುವಂಥದ್ದಲ್ಲ. ಅದನ್ನು ಜೊತೆಯಲ್ಲಿ ಸೇರಿಸಿಕೊಳ್ಳುವಂತ ಕೆಲಸ ಮಾಡಬೇಕು. ವಾಟ್ಸಪ್ ಬಗ್ಗೆ ಹೇಳಿದರು, ಒಳ್ಳೆಯ ಕೆಲಸಗಳನ್ನು ಯಾರೂ ಹೇಳುವುದಿಲ್ಲ. ಕೆಟ್ಟ ಕೆಲಸಗಳು ಏನಾದರೂ ಒಂದು ಮಾಡಿದ್ರೆ ಅದಕ್ಕೆ ಸೇರಿಸಿ ಸೇರಿಸಿ ಹಾಕ್ತಾರೆ. ಮಾತಾಡುವಾಗ ಯಾರಾದರೂ ಕಾಂಗ್ರೆಸ್ ಪಕ್ಷದ ಬಗ್ಗೆ, ಯಾರಾದರೂ ನಮ್ಮ ಲೀಡರ್ಗಳ ಬಗ್ಗೆ ಅಂತ ಮರೆ ಆ ಥರ ಮಾಡ್ತೇನೆ ಅಂತ ಹೇಳಿದ್ರೆ ನಾವು ಧ್ವನಿ ಕೂಡಿಸುವುದಲ್ಲ, ಎದುರಿಸಬೇಕು, ಒಪೋಸಿಟ್ ಉತ್ತರಗಳನ್ನು ಕೊಡಬೇಕು. ಒಪೋಸಿಟ್ ಉತ್ತರಗಳನ್ನು ಕೊಡಬೇಕಿದ್ರೆ ನಮಗೆ ಗೊತ್ತಿಲ್ಲ ಅಂತ ಹೇಳುದು, ನಮಗೆ ಆ ನಾಲೆಜ್ ಇಲ್ಲ ಅಂತ. ನಾವೀಗ ಎಲ್ಲಿಯೂ ಕೂಡ ನೋಡಿ, ನಾನು ಒಂದು ಮೊನ್ನೆ ಒಂದು ಬೂತು ವಲಯಕ್ಕೆ ಹೋಗಿದ್ದೆ, ಪೆರ್ನೆಗೆ ಹೋಗಿದ್ದೆ ವಲಯ ಮೀಟಿಂಗ್. ಅಲ್ಲಿ ನನ್ನ ಹತ್ರ ಬಂದೊಂದು ಆರು ಜನ ಅರ್ಜಿ ಕೊಟ್ಟರು. ಪೆರ್ನೆಯಲ್ಲಿ ಇದ್ದಾರೆ ನಮಗೆ ಗೊತ್ತಿಲ್ಲ. ಆರು ಜನ ನಮಗೆ ಸೈಟ್ ಬೇಕಾರ್ದು, ನೀರು ಇಲ್ಲದೆ ಇರಬಾರ್ದು. ಇದು ಮೂರು condition, basic requirement for the human. ನಿವೇಶನ ಕೊಡಬೇಕು, ನೀರು ಕೊಡಬೇಕು, ಕರೆಂಟ್ ಕೊಡಬೇಕು. ಕರೆಂಟ್ ಕೊಟ್ಟರೆ ಒಂದು ಲೆಟರ್ ಕೊಟ್ಟರೆ ಕರೆಂಟ್ ಕೊಡಬೇಕು. ಸುಪ್ರೀಂ ಕೋರ್ಟ್ ಆದೇಶ ಮೊನ್ನೆ ಒಮ್ಮೆ ಬಂದಿದೆ, ನಿನ್ನೆ ಮೊನ್ನೆ, ಯಾರಿಗೂ ಎನ್ ಒ ಸಿ ಇಲ್ಲದೆ ಕರೆಂಟ್ ಕನೆಕ್ಷನ್ ಕೊಡಬಾರ್ದು ಅಂತ. ನೀವು ತಿಳ್ಕೊಳ್ಳಿ, ಅದು ಮನೆಗೆ ಅಲ್ಲ, ಅದು ಕಮರ್ಷಿಯಲ್ ಕಾಂಪ್ಲೆಕ್ಸ್ಗೆ, ಅದು ಮನೆಗೆ ಅಲ್ಲ. ನಿನ್ನೆ ಕೂಡ ಇಂಜಿನಿಯರ್ಗಳು ಬಂದಿದ್ರು. ಯಾರು ನಾನೀಗ ಲೆಟರ್ ಕೊಟ್ಟರೆ ಯಾರಿಗೂ ಕೂಡ ಕರೆ ಕರೆಂಟಿನ ಕನೆಕ್ಷನ್ ಕೊಡ್ತಾರೆ.
ಬಾಕಿ ಕಡೆ ಕೊಡ್ತಾರಂತ ಗೊತ್ತಿಲ್ಲ ನನಗೆ. ಕೊಡ್ಬೋದು, ಕೊಡುವ ಈಗ ಅಲ್ಲಿ ಕೊಡ್ಬೇಕಂದ್ರೆ ಬಾಕಿ ಕಡೆ ಕೂಡ ಕೊಡ್ಬೋದು. ಈ ಅಪ್ಲಿಕೇಶನ್ ಕೊಡುವಾಗ ನಾನು ಹೇಳಿದೆ, ನಮ್ಮಲ್ಲಿ ಆ ಐದಾರು ಜಾಗದಲ್ಲಿ ಬೇಕಾದಷ್ಟು ನಾವು ಸುಮಾರು ನೂರ ಇಪ್ಪತ್ತು ಎಕರೆ ಜಾಗ ನಿವೇಶನಕ್ಕೆ ರೆಡಿ ಮಾಡಿದ್ದೀವಿ ಬೇರೆ ಬೇರೆ ಕಡೆ. ನನ್ನ ಎಂ ಎಲ್ ಎ ಲಾಡಲ್ಲಿ ಇಟ್ಟು ಅದನ್ನು ಡೆವಲಪ್ಮೆಂಟ್ ಮಾಡಿ ಮುಂದೆ ಏನು ಸೈಟ್ ಕೊಡ್ತಾ ಇದ್ರು ಅಂತ ಹೇಳಿದ್ರೆ ಅಲ್ಪ ಬಂದು ಕೂತ್ಕೊಳ್ಳಿ ಅಂತ ಹೇಳುದು. ಅದರಲ್ಲಿ ನೀರಿಲ್ಲ, ಕರೆಂಟ್ ಇಲ್ಲ, ಗುಡ್ಡೆ ಇಲ್ಲ, ಬರೀ ರೋಡಲ್ಲಿ ಎತ್ತರ ತಗೊಂಡು ಹೋಗಿ ಕೂತ್ಕೊಳ್ಳು ಅಂತ ಹೇಳುದು. ಅದು ಆಗುದಿಲ್ಲ. ನಾವು ಅದನ್ನು ಸರಿ ಮಾಡಿ ಕೊಡ್ಲಿಕ್ಕೆ ಅದಕ್ಕೆ ಬೇಕಾಗುವಂತಹ ಹಣವನ್ನು ನಿಯೋಗ ಮಾಡಬಹುದು. ಅದನ್ನು ಕೊಡ್ಲಿಕ್ಕೆ ನಮ್ಮ ಬೂತ್ ಅಧ್ಯಕ್ಷನಿಗೆ ಗೊತ್ತಿಲ್ಲ, ವಲಯ ಅಧ್ಯಕ್ಷನಿಗೆ ಗೊತ್ತಿಲ್ಲ, ಇಲ್ಲಿ ನಿವೇಶನ ಇಲ್ಲ ಅಂತ, ಪೆರ್ನೆಯಲ್ಲಿ ಇಲ್ಲ ಅಂತ ಹೇಳುದು. ಬಿ ಡಿ ಹತ್ರ ಕೇಳುವಾಗ ಹೇಳ್ತಾರೆ, ನಮ್ಮ ಹತ್ರ ಐದು ಎಕರೆ ಜಾಗ ಇದೆ ಸರ್, ನೂರ ಇಪ್ಪತ್ತೆಂಟು ಸೈಟುಗಳು ನಮ್ಮ ಪೆರ್ನೆಯಲ್ಲಿ ಇದೆ ಅಂತ ಹೇಳ್ತಾರೆ. ನೋಡಿ, ನಾವು ಮತ್ತೆ ಓಟ್ ಹೇಗೆ ತಗೊಳ್ಳೋದು? ಮೈಕದಲ್ಲಿ ಭಾಷಣ ಮಾಡಿದರೆ ಓಟು ತಗೊಳ್ಳಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಏನಿದೆ, ಏನು ಕೊಡ್ಬೋದು, ಏನು ಕೊಡಬಾರ್ದು, ಸಂಘಟನೆಗಳು ಒಂದು ಆರು ತಿಂಗಳು ನಾವೀಗ ಒಂದು ಕಾರ್ಯಕಾರಿಣಿ ಮಾಡಬೇಕು ಅಂತ ಹೇಳಿದ್ವಿ, ಒಂದು ನಿರ್ಧಾರ ಮಾಡಿದ್ವಿ ಪುತ್ತೂರಿನಲ್ಲಿ. ಒಂದು ದೊಡ್ಡ ಮಟ್ಟದ ಕಾರ್ಯಕಾರಿಣಿಯನ್ನು ಒಂದು ದಿವಸ ಮಾಡಬೇಕು ಶಿಸ್ತಿನಲ್ಲಿ. ಅದರಲ್ಲಿ ಒಂದು ದಿವಸ ನಿಮಗೂ ಕೂಡ ಒಂದು ಒಂದು ಟೂ ಅವರ್ಸ್ ಸ್ಪೀಚ್ ನಿಮಗೂ ಕೂಡ ಕೊಡ್ತೀವಿ. ಯಾಕಂತ ಹೇಳಿದ್ರೆ ನಮ್ಮ ಬೂತ್ ಅಧ್ಯಕ್ಷರುಗಳಿಗೆ, ವಲಯ ಅಧ್ಯಕ್ಷರುಗಳಿಗೆ, ಇವರಿಗೆ ಪಕ್ಷದ ಬಗ್ಗೆ, ಪಕ್ಷದ ಗ್ಯಾರಂಟಿಗಳ ಬಗ್ಗೆ, ಪಕ್ಷದ ಕಾರ್ಯ ಬಗ್ಗೆ ಯಾವ ರೀತಿ ನಡ್ಕೊಳ್ಬೇಕು ಅಂತ ಅವ್ರಿಗೆ ಇನ್ನೂ ಗೊತ್ತಿಲ್ಲ. ಬೂತ್ ಅಧ್ಯಕ್ಷ ಅಂತ ಹೇಳಿದ್ರೆ ಓಟಿನ ಸಮಯದಲ್ಲಿ ಚೀಟಿ ತಗೊಂಡು ಹೋಗುದು, ಬರೀ ಇದು ಕೊಡುವುದಂತ ಇಷ್ಟೇ ಕೆಲಸ ಬಿಟ್ರೆ ಅವನ ನಿಜವಾದ ಕೆಲಸ ಅವನಿಗೆ ಗೊತ್ತಿಲ್ಲ. ಒಂದು ಕಾರ್ಯಕಾರಿಣಿಯನ್ನು ಒಂದು ದಿವಸ ಮಾಡಿ ಅದರಲ್ಲಿ ಯೂತಿಗೆ ಒಂದು ಇದು, ವಲಯಾಧ್ಯಕ್ಷರಿಗೆ, ಬೂತ್ ಅಧ್ಯಕ್ಷರಿಗೆ, ಮೇಲ್ಮಟ್ಟದ ಪದಾಧಿಕಾರಿಗಳಿಗೆ ಒಂದು ದಿವಸದ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ನಾವು ಆಲೋಚನೆ ಮಾಡಿದ್ವಿ. ನೀವು ಕೂಡ ಹಾಗೆ ಆರು ತಿಂಗಳಿಗೆ ಒಮ್ಮೆ ನಮ್ಮ ಬ್ಲಾಕಿನಲ್ಲಿ ಒಂದೊಂದು ಕಾರ್ಯಕ್ರಮಗಳನ್ನು ಇಟ್ಕೊಳ್ಳಿ, ಒಳ್ಳೊಳ್ಳೆ ಕಾರ್ಯಕ್ರಮಗಳಾಗಬೇಕು. ನೋಡಿ, ಬೇಕಾದಷ್ಟು ಕಾರ್ಯಕ್ರಮಗಳಿದೆ. ನಾನು ಒಂದು ಉದಾಹರಣೆ ಕೊಡ್ತೇನೆ. ಈಗ ಕಾರ್ಮಿಕರ ಕಾರ್ಡ್ ಮಾಡೋದೊಂದು ಬಂದಿದೆ. ಎಲ್ಲ ಡ್ರೈವರ್ಗಳಿಗೂ, ಎಲ್ಲ ಮೊದಲು ಕಾರ್ಮಿಕರಿಗೆ ಮಾತ್ರ ಇತ್ತು, ಈಗ ಎಲ್ಲ ಡ್ರೈವಿಂಗ್ ಮಾಡುವವರಿಗೂ, ಕೆಲಸ ಮಾಡುವವರಿಗೂ ಎಲ್ರಿಗೂ ಆ ಬೆನಿಫಿಟ್ ಸಿಗ್ತದೆ. ಫ್ರೀಯಾಗಿ ಮಾಡಿಕೊಡ್ಬೋದು. ಯಾಕೆ ಮಾಡಿಕೊಡ್ಲಿಕ್ಕೆ ಆಗುದಿಲ್ಲ? ಸುಮಾರು ಒಂದು ಆ ನಿಮ್ಮ ವಿಧಾನಸಭಾ ಕ್ಷೇತ್ರದ ಒಂದು ಮುನ್ನೂರು ನಾನ್ನೂರು ಡ್ರೈವರ್ಗಳನ್ನ, ಆಟೋ ಡ್ರೈವರ್ಗಳನ್ನು, ಬೇರೆ ಬೇರೆ ಡ್ರೈವರ್ಗಳನ್ನು, ಲಾರಿ ಡ್ರೈವರ್ಗಳನ್ನು, ಟ್ರಕ್ ಎಲ್ಲ ಡ್ರೈವರ್ಗಳನ್ನು ಸೇರಿಸಿ ಅವರಿಗೆ ಕಾರ್ಡ್ ಮಾಡಿಕೊಟ್ರೆ ಅವರಿಗೆ ತುಂಬಾ ಬೆನಿಫಿಟ್ ಇದೆ. ಅವರ ಮಕ್ಕಳಿಗೆ ಮದುವೆ ಆಗ ಅರವತ್ತು ಸಾವಿರ ರೂಪಾಯಿ ಸಿಗ್ತದೆ, ಅವರಿಗೆ ಅರವತ್ತು ವರ್ಷದ ನಾಲ್ಕು ಸಾವಿರ ರೂಪಾಯಿ ದುಡ್ಡು ಸಿಗ್ತದೆ, ಮಕ್ಕಳ ಫೀಸ್ ಸಿಗ್ತದೆ, ಮಕ್ಕಳಿಗೆ ಲ್ಯಾಪ್ಟಾಪ್ ಸಿಗ್ತದೆ, ಅವರ ಆಕಸ್ಮಿಕ ಮರಣ ಆದ್ರೆ ಐದು ಲಕ್ಷ ರೂಪಾಯಿ ದುಡ್ಡು ಸಿಗ್ತದೆ. ಇಂಥ ಕಾರ್ಯಕ್ರಮಗಳನ್ನು ಕೂಡ ಜೋಡಿಸಬಹುದು ಅಂತ ನಾನು ಹೇಳುದು. ಇದನ್ನು ಕೂಡ ಮಾಡಬಹುದು. ನಮ್ಮ ಬೇರೆ ಬೇರೆ ಟ್ರಸ್ಟ್ನ ಮುಖಾಂತರ ಕಾರ್ಯಕ್ರಮವನ್ನು ಮಾಡಬಹುದು. ಬಡವರಿಗೆ ಸಹಾಯ ಮಾಡದೆ, ಲಾಸ್ಟ್ ಮೂಮೆಂಟ್ಗೆ ಎಂಡ್ ಯೂಸರ್ಗೆ ನೀವು ಸಹಾಯ ಮಾಡದೆ ಓಟು ನಮ್ಮ ಕಡೆಗೆ ಖಂಡಿತ ಬರುವುದಿಲ್ಲ.
ಅದನ್ನು ನೀವು ಒಬ್ಬೊಬ್ಬರು ಒಂದೊಂದು ಬೂತಿನಲ್ಲಿ ಐದೈದು ಹತ್ತತ್ತು ಮನೆಯನ್ನು ಕೂಡ ಟರ್ನ್ ಮಾಡಿದರು, ನಾವು ಖಂಡಿತ ಅದನ್ನು ಮಾಡ್ತೇವೆ. ಮೊನ್ನೆ ಒಬ್ಬರು ತೀರಿ ಹೋದ್ರು, ನಾವು ಆಕ್ಸಿಡೆಂಟ್ ಆಗಿ ಒಬ್ಬರು ತೀರಿ ಹೋದ್ರು ನಮ್ಮ ಬೆಟ್ಟಂಪಾಡಿಯಲ್ಲಿ ರೋಡಲ್ಲಿ. ನಾವು ಬೂತ್ ಮಟ್ಟದಲ್ಲಿ ಅದನ್ನು ಉಳಿಸಿಕೊಳ್ಳದಿದ್ರೆ ಈಗ ನಾವು ಹೇಳ್ಬೋದು ಅಲ್ಲಿ ಹೋಗಿ ಹೋಗಿ ಬರ್ತಾರೆ, ಇವ ಯೂತ್ ಅಲ್ಲಿ ಇದ್ದಾನೆ ಅವನು ಇಲ್ಲ, ನಮಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ತಾರೆ. ನಾನು ಎನ್ ಎಸ್ ಯು ಅಲ್ಲಿ ಇದ್ದೇನೆ, ನಾನು N S U N S U ನಮ್ಮ ಹತ್ರ ಏನಿದೆ, ನಾನು ಫಸ್ಟ್ ಎನ್ ಎಸ್ ಯು ನಮ್ಮ ಹತ್ರ ಏನಿದೆ, A B P collect ಮಾಡ್ತಾ ಮಾಡಿದ್ರೆ ಕಂಪೇರ್ ಮಾಡಿದ್ರೆ ಏನಿಲ್ಲ ನಮ್ಮ ಹತ್ರ ಎನ್ ಎಸ್ ಯು ಏನಿಲ್ಲ. ಹಾಗೆ ಈಗ ತಂಡವನ್ನು ನಾವು ತಂಡವನ್ನು ಮಾಡಬೇಕು, ಪ್ರತಿ ಕಡೆ ಎಲ್ಲೆಲ್ಲಿ ಸೆಲೆಕ್ಟ್ ಆಗಿಲ್ಲ ಅಲ್ಲಿ ಎಲ್ಲಾ ಜಾತಿ ಧರ್ಮ ನಾನು ಹೇಳಬೇಕಾ ಬೇಡ ಅಂತ ನನಗೆ ಹೇಳಲಿಕ್ಕೆ ಆಗುದಿಲ್ಲ. ಯಾವ ರೀತಿ ಕಮೆಂಟ್ಗಳು ಬೇರೆ ಪಕ್ಷದವರು ಬರೆದಿದ್ದಾರೆ ಅಂತ please go through the social media once. ಹೇಳುವಂಥದ್ದು ಮಿಕ್ಸ್ ಮಾಡಿ ಮಿಕ್ಸ್ ಮಾಡಿ ಸಿಲೆಕ್ಷನ್ಗಳನ್ನು ಮಾಡಿ. I am not if I am not a wrong. ಆ ಥರ ಮಾಡುವ ಅವಶ್ಯಕತೆ ಇದೆ. ಆ ಥರ ಪಕ್ಷವನ್ನು ಕಟ್ಟುವಂಥ ಕೆಲಸಗಳಾಗಬೇಕು. ಯಾರಿಗಾದ್ರೂ ಒಬ್ಬ ಹೇಳ್ತಾನೆ ಅವರ ಬಗ್ಗೆನೇ ಬರೆಯುದು, ಅವರ ಬಗ್ಗೆನೇ ಯಾರಾದ್ರೂ ನಮ್ಮಲ್ಲಿ ಯಾರು ನಾವು ಡಿಸಿಷನ್ ಮಾಡಿದ್ವಿ, ನಮ್ಮಲ್ಲಿ ಯಾರನ್ನಾದ್ರೂ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಯಾರಾದರೂ ಬರೆದ್ರೆ ನನ್ನನ್ನಲ್ಲ ನಮ್ಮ ಪಕ್ಷದವರನ್ನು ಬರೆದ್ರು ಅವರನ್ನು ಹೊರಗಾಕ್ತೀವಿ. ಅಲ್ಲಿ ನಮ್ಮ ಹತ್ರ ಎಲ್ಲ ಆಯುಧಗಳಿದೆ, ಸ ಸಾಮ ದಾನ ದಂಡ ಎಲ್ಲವನ್ನು ಬಳಸಿ ಅವರನ್ನು ಹೊರಗೆ ಹಾಕುವಂಥ ಕೆಲಸವನ್ನು ಮಾಡ್ತೇವೆ. ಯಾರನ್ನಾಗಲಿ ಪಕ್ಷದವರು ಬೈಯಬೇಡಿ, ಯಾಕೆ ಬೈತೀರಿ? ಅವ್ರ ಹತ್ರ ಮಾತಾಡಿ. ತಪ್ಪು ನಾನು ಮಾಡಿ ನಾನು ನೋಡಿ ಒಬ್ರು ಮಾಡೋದು ನೀವು ಗೆಸ್ ಮಾಡುವಾಗಲೂ ನೀವು ಅದು ಸರಿ ಅಂತಲೇ ಮಾಡೋದು ಅಲ್ವಾ? ಮನುಷ್ಯ ಯಾವಾಗಲೂ ಸರಿ ಅಂತಲೇ ಮಾಡೋದು. ತಪ್ಪು ಇರ್ತದೆ, ತಪ್ಪಾಗ್ತದೆ, ಗೊತ್ತಾಗದೆ ತಪ್ಪಾಗ್ತದೆ. ಎಷ್ಟೋ ಒಳ್ಳೆಯ ಕೆಲಸಗಳಿಲ್ವಾ? ಮತ್ತೆ ನಮಗೆ ಯಾರ ಹತ್ರನೂ ಅವನನ್ನು ಮೇಲೆ ತರ ಹಾಳಬೇಕು, ಅವನ ವಿರುದ್ಧವಾಗಿ ಮಾತಾಡಬೇಕು ಅಂತ ಇಲ್ಲ. ಪಕ್ಷವನ್ನು ಕಟ್ಟಬೇಕಿದ್ರೆ ಬಡವರಿಗೆ ಸಹಾಯ ಮಾಡುವಂತ ಕೆಲಸಗಳನ್ನು ಮಾಡಬೇಕು. ನೀವು ಯುವಕರಿದ್ದೀರಿ, ನಿಮಗೆ ಫ್ಯೂಚರ್ ಇದೆ, ಬೇರೆ ಬೇರೆ ಪದವಿಗಳನ್ನು ಪಡುವಂತ ಪಡ್ಕೊಳ್ಳುವಂತ ಶಕ್ತಿ ಇದೆ. ಅದನ್ನು ಮಾಡುವಂತ ಕೆಲಸಗಳನ್ನು ನೀವು ಮಾಡಬೇಕು ಅಂತ ನಿಮ್ಮ ಹತ್ರ ಹೇಳ್ತಿರೋದು. ಇವತ್ತು ಒಳ್ಳೆಯ ತಂಡವನ್ನು ಕಟ್ಟಿದ್ರಿ. ಇನ್ನು ನಮ್ಮ ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷ ಬಂದಿಲ್ಲ ಕಾಣ್ತದೆ, ನನಗೆ ಮುಜುಗರ ಆಗ್ತಿತ್ತು ನೀವು ಬೈಯುವಾಗ, ಏನೋ ಬರ್ತಾ ಇರ್ಬೋದು ಅಲ್ಲ ಅಧ್ಯಕ್ಷರೇ? ಉಪಾಧ್ಯಕ್ಷ ಖಂಡಿತ ಅದನ್ನು ಕಟ್ಟುವಂತ ಕೆಲಸವನ್ನು ಪಕ್ಷದ ಪರವಾಗಿ ಕೆಲಸ ಮಾಡಿ, ಪಕ್ಷದ ವಿಚಾರಗಳನ್ನು ತಿಳ್ಕೊಳ್ಳಿ. ಹರೀಶ್ ಕುಮಾರ್ ಹೇಳಿದ ಹಾಗೆ ಹೇಳ್ತೇನೆ, ನೀವು ಈಗ ಯೂತ್ ಅಧ್ಯಕ್ಷರು ಅಂತ ಹೇಳ್ಬಿಟ್ಟು ನಾನು ಹೋಗಿ ಭಾಷಣ ಮಾಡ್ತೇನೆ, ನಾನು ಕ್ರಿಕೆಟ್ ಮ್ಯಾಚ್ ಮಾಡ್ತೇನೆ, ಇದರಿಂದ ಓಟು ತಗೊಳ್ಳಿಕ್ಕೆ ಸಾಧ್ಯ ಇಲ್ಲ. ಬೇಸಿಕ್ ರೂಟ್ ಲೆವೆಲ್ ಅಲ್ಲಿ ಹೋಗಿ ಸಹಾಯ ಮಾಡಿದರೆ ಮಾತ್ರ ಸಾಧ್ಯ. ಅದಕ್ಕೆ ಹೇಳುವಂಥದ್ದು ಅಶೋಕ್ ರೈ ಇಲ್ಲಂದ್ರೆ ಯಾರು ಪ್ರಮುಖರು ಓಟಿಗೆ ನಿಲ್ತಾರೆ, ಇವರು ಮನೆ ಮನೆಗೆ ಹೋಗ್ಲಿಕ್ಕೆ ಖಂಡಿತ ಸಾಧ್ಯ ಇಲ್ಲ. ಯಾರು ಹೋಗ್ಬೇಕು? ಬೂತಿನಲ್ಲಿರುವವರು ಕೆಲಸ ಮಾಡಿದರೆ ಮಾತ್ರ ನಾವು ಓಟು ತಗೊಳ್ಳಿಕ್ಕೆ ಸಾಧ್ಯ. ಪ್ರತಿ ನಮ್ಮ ಎಂ ಎಲ್ ಎಗಳು ಸೋತಿರುವಂತದ್ದು ಹತ್ತು ಸಾವಿರ, ಹದಿನೈದು ಸಾವಿರ, ಹನ್ನೆರಡು ಸಾವಿರ. ಹಾಗಾದ್ರೆ ನಾವು ಏನು ಮಾಡಬೇಕು? ದಿವಸಕ್ಕೆ ಕನಿಷ್ಠ ಹದಿನೈದು ಸಾವಿರಕ್ಕೆ ಸೋತವನು ಹತ್ತು ಮತಗಳನ್ನು ನಮಗೆ ಒಳಗೆ ಹಾಕ್ಲಿಕ್ಕೆ ನೋಡಬೇಕು. ನಮ್ಮ ಕಡೆಗೆ ಸೆಳೀಲಿಕ್ಕೆ ನೋಡಿ ನೋಡಿದ್ರೆ ಮಾತ್ರ ನೆಕ್ಸ್ಟ್ ಚುನಾವಣೆಯಲ್ಲಿ ವಿನ್ ಆಗ್ಬೋದು. ಇಲ್ಲಿ ಖಂಡಿತ ಇಲ್ಲ. ನಾನು ಗೆದ್ದಿದ್ದು ನಾಲ್ಕು ಸಾವಿರದ ಏಳ್ನೂರು ಐದು ಸಾವಿರ ಓಟಲ್ಲಿ ಗೆದ್ದಿದ್ದೀನಿ. ನಾನು ಕನಿಷ್ಠ ಐದು ಓಟನ್ನು ದಿವಸಕ್ಕೆ ಗಳಿಸಲಿಕ್ಕೆ ನೋಡಿದ್ರೆ ನಾನು ಮುಂದಿನ ಚುನಾವಣೆಗೆ ಪ್ರಯತ್ನವನ್ನು ಮಾಡಬಹುದು. ನನಗೆ ಇದ್ದ ಓಟಲ್ಲಿ ಒಂದೂವರೆ ಸಾವಿರ ಓಟಿಗೆ ಏನಾದರೂ ಕೋಳಿ ಅಂಕಕ್ಕೆ ಪರ್ಮಿಷನ್ ಕೊಡ್ಲಿಲ್ಲ, ಅದಕ್ಕೆ ಕೊಡ್ಲಿಲ್ಲ, ಇದಕ್ಕೆ ಕೊಡ್ಲಿಲ್ಲ, ನಂಜಿ ಮಸ್ತಾರ ನಮ್ಮವರೇ ಮುಂದೆ ಹಿಂದೆ ಹಿಂದೆ ಹೋಗ್ತಾರೆ, ಆಂಟಿ ಇನ್ಕಂಬೆನ್ಸ್ ಅಂತ ಹೇಳ್ತಾರೆ. ಆ ಮೂಲ ಐದು ಸಾವಿರ ಓಟನ್ನು ಹೇಗೆ ಪಡಬೇಕು ಬೇಕಾದ್ರೆ ನಾನು ದಿವಸಕ್ಕೆ ಐದು ವೋಟರ್ಸ್ ಅನ್ನು ಟಾರ್ಗೆಟ್ ಮಾಡಬೇಕು. ಅದಕ್ಕೆ ನಾನು ಅಂತ ಹೇಳೋದು ಆಕ್ರಮ ಸಕ್ರಮ, ಅವ ಬಿಜೆಪಿ ಅವನಾಗ್ಲಿ ಕಾಂಗ್ರೆಸ್ ಅವನಾಗ್ಲಿ, ಯಾರು ಯಾರು ಓಟ್ ತೆಗಿಬೇಕು? ನಾವು ಕಾಂಗ್ರೆಸ್ ಅವನ ಓಟ್ ತೆಗಿರಲ್ಲ, ಬೇರೆ ಕಡೆಯಿಂದ ಸೈಲೆಂಟ್ ವೋಟರ್ಸ್ ಇದ್ದಾರೆ, ಅವರನ್ನು ಕೊಡುವಂತ ಕೆಲಸಗಳು ಮಾಡಬೇಕಲ್ಲ. ಅದನ್ನು ಮಾಡುವಂತ ಕೆಲಸ ಅದನ್ನು ಹೇಗೆ ಮಾಡೋದು? ನಾನು ಒಬ್ಬನೇ ಮಾಡ್ಲಿಕ್ಕೆ ನಾನು ಆಕ್ರಮ ಸಕ್ರಮ ಮಾಡ್ಬೋದು, ನೈಂಟಿ ಫೋರ್ಸಿ ಮಾಡ್ಬೋದು, ಸೈಟ್ ಕೊಡ್ಬೋದು, ನೀರು ಕೊಡ್ಬೋದು, ಕರೆಂಟ್ ಕೊಡ್ಬೋದು. ಹಾಗಾದ್ರೆ ಗ್ರೌಂಡ್ ಕೆಳಗಡೆ ಮಟ್ಟದಲ್ಲಿ ಅವರನ್ನು ಕರ್ಕೊಂಡು ಬರುವಂತ ಕೆಲಸಗಳು ಆಗ್ಬೇಕಲ್ಲ, ಅವರಿಗೆ ಏನು ಗೊತ್ತಿರುವುದಿಲ್ಲ. ಇದನ್ನು ಯೂತ್ ಕಾಂಗ್ರೆಸ್ ಹುಡುಕಿ ಹುಡುಕಿ ಮಾಡಬೇಕು. ತಿರುವುದು ನಮ್ಮ ವಲಯ ಅಧ್ಯಕ್ಷ ರಾತ್ರಿ ಹಗಲಲ್ಲಿ ನಿಂತು ಕೆಲಸ ಮಾಡಿರುವ ನಮ್ಮ ವಲಯ ಅಧ್ಯಕ್ಷ ಯಾರು ಅವರನ್ನು ಗುರುತಿಸಿರ್ಲಿಲ್ಲ. ಆ ಕಾರ್ಯಕ್ರಮದಲ್ಲಿ ರಾತ್ರಿ ಹಗಲು ಅವನು ಸೇರ್ಕೊಂಡ. ಅಲ್ಲಿ ಇವಾಗ ಆ ವಲಯ ಅಧ್ಯಕ್ಷ ಅಂತ ಹೇಳಿದ್ರೆ ಅವರೆಲ್ಲ ಹೇಳ್ತಾರೆ, ನಮಗೆ ಕೆಲಸ ಮಾಡಿದವನು, ಸಹಾಯ ಮಾಡಿದವನು ಎರಡು ದಿವಸ ಕೂತು. ಇಂಥ ಕೆಲಸಗಳಲ್ಲಿ ನಾವು ಗ್ರಾಮೀಣ ಮಟ್ಟದಲ್ಲಿ ತೊಡಗಿಸಿಕೊಳ್ಳದಿದ್ರೆ ನಾವು ಭಾಷಣಕ್ಕೆ ಸೀಮಿತ ಆದ್ರೆ ಖಂಡಿತ ಸಾಧ್ಯ ಇಲ್ಲ. ಅದನ್ನೆಲ್ಲ ಮಾಡುವಂತ ಶಕ್ತಿ ನಿಮ್ಮ ಹತ್ರ ಇದೆ ಅಂತ ತಿಳ್ಕೊಳ್ಳಿ. ಆಯ್ಕೆಯಾದಂತ ಎಲ್ಲ ಪದಾಧಿಕಾರಿಗಳಿಗೆ ಕಾಂಗ್ರೆಸ್ ಪಕ್ಷದ ಎಲ್ಲರ ಪರವಾಗಿ ನಾನು ಶುಭವನ್ನು ಹಾರೈಸ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್.